ಚುನಾವಣೆಗಾಗಿ ರಸ್ತೆ ಕಾಮಗಾರಿಗೆ ಶಂಕುಸ್ಥಾಪನೆ ಮಾಡಿ ಜನರಿಗೆ ಮಂಕುಬೂದಿ ಎರಚಿದ್ದಾರೆಂದು ಮಾಜಿ ಸಚಿವರ ವಿರುದ್ಧ ಶಾಸಕ ಗೋಪಾಲಕೃಷ್ಣ ಬೇಳೂರು ಕಿಡಿಕಾರಿದ್ದಾರೆ. ಸುಮಾರು 5.50 ಕೋಟಿ ರೂಪಾಯಿ ವೆಚ್ಚದಲ್ಲಿ ರಿಪ್ಪನ್ಪೇಟೆಯ ಸಾಗರ ರಸ್ತೆಯಲ್ಲಿ ನಿರ್ಮಾಣವಾಗುತ್ತಿರುವ ಚತುಷ್ಪಥ ರಸ್ತೆ ನಿರ್ಮಾಣ ಕಾಮಗಾರಿಯನ್ನು ಸಾಗರ ಹೊಸನಗರ ವಿಧಾನಸಭಾ ಕ್ಷೇತ್ರದ ಶಾಸಕ ಮತ್ತು ಅರಣ್ಯ ಕೈಗಾರಿಕಾ ನಿಗಮ ಮಂಡಳಿ ಅಧ್ಯಕ್ಷ ಬೇಳೂರು ಗೋಪಾಲಕೃಷ್ಣ ವೀಕ್ಷಿಸಿದ ನಂತರ ಮಾತನಾಡಿದ ಅವರು, ಪಟ್ಟಣದ ನಾಗರಿಕರ ಬಹುದಿನಗಳ ಬೇಡಿಕೆಯ ಚತುಷ್ಪಥ ರಸ್ತೆ ಹಣದ ಕೊರತೆಯಿಂದ ಕಾಮಗಾರಿ ಕುಂಠಿತವಾಗಿತ್ತು. ಹಿಂದಿನ ಅವಧಿಯ ಶಾಸಕರು ಚುನಾವಣೆಯ ಹಿನ್ನೆಲೆಯಲ್ಲಿ ಕಾಮಗಾರಿಗೆ ಶಂಕುಸ್ಥಾಪನೆ ನೆರವೇರಿಸಿದರೆ ಹೊರತು ಕಾಮಗಾರಿಗೆ ಹಣ ತರಲು ವಿಫಲವಾಗಿದ್ದರು. ಈ ಹಿನ್ನೆಲೆಯಲ್ಲಿ ಕಾಮಗಾರಿ ಕುಂಠಿತವಾಗಿತ್ತು. ಈಗ ನಮ್ಮ ಸರ್ಕಾರದಿಂದ ಕಾಮಗಾರಿಗೆ ಅಗತ್ಯವಿರುವ ಹಣವನ್ನು ಒದಗಿಸಿದ್ದೇನೆ. ಕಾಮಗಾರಿ ವೇಗವಾಗಿ ನಡೆಯುತ್ತಿದೆ. ಮಾರ್ಚ್ ಅಂತ್ಯದೊಳಗೆ ಕಾಮಗಾರಿ ಪೂರ್ಣಗೊಳ್ಳುವ ವಿಶ್ವಾಸವಿದೆ ಎಂದರು. ಪಟ್ಟಣದಲ್ಲಿ ಇನ್ನುಳಿದ 3 ಪ್ರಮುಖ ರಸ್ತೆಗಳನ್ನು ಚತುಷ್ಪಥ ರಸ್ತೆಗಳನ್ನಾಗಿ ಅಭಿವೃದ್ಧಿಪಡಿಸುವ ಮೂಲಕ ಮುಂದಿನ ದಿನಗಳಲ್ಲಿ ರಿಪ್ಪನ್ಪೇಟೆಯನ್ನು ಉನ್ನತ ಮಟ್ಟದ ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯಲಾಗುವುದು ಎಂದು ಶಾಸಕರು ಹೇಳಿದರು.
ಕಲ್ಸಿದ್ರೆ ನೋಡಿ 20,000 ರೂಪಾಯಿ ಸಂಬಳ ಕೊಡೋಕ್ಕಾಗತ್ತೆ ನೋಡಿ, ಕಲಿಸ್ತೇನೆ ನೋಡು, ಕಲಿಬೋದು. ಎಷ್ಟೊತ್ತು ಒಂದು ತಿಂಗಳು ಕಲ್ತ್ರೆ ಸಾಕು, 20,000 ರೂಪಾಯಿ ಸಂಬಳ ಪರ್ಮನೆಂಟ್ ಆಗ್ಬೋದು ಅಂತ. ಆಮೇಲೆ ಅದೊಂದು ಭವಿಷ್ಯ ಆಗ್ಬೋದು ನೋಡು. ಹಾಂ, ಅದೊಂದು ಡಾಟಾ ಎಂಟ್ರಿ ಏನೋ ಇದು ಬಂದಿದೆ ಅಂತ ಒಂದು ಅರ್ಜಿ ಹಾಕಿ ಡಾಟಾ ಎಂಟ್ರಿ ಬಂದಿದೆ ಅಂತ ಏನೇನು ಆಲೋಚನೆ ಮಾಡಿ ಹೇಳು, ಹಾಕ್ಸೋದು ಡಾಟಾ ಎಂಟ್ರಿ ಹೇಳಿ ನಾನು CS ಹತ್ರ ಮಾತಾಡ್ತೀನಿ. ಮಾಡಲ್ಲ ಇಲ್ಲಿ ರೋಡ್ ಇದು ಲೈಟಿಂಗ್ ನೋಡ್ದ ಯಾವುದೇ ಮರ ಕಟ್ ಮಾಡ್ಬಿಟ್ಟ ಎಲ್ಲ.
ಕೈ ಮಾಡ ಕೈ. ಓಕೆ. ಹ್ಞೂ.
ಅಗಲೀಕರಣದ ಇದರಲ್ಲಿ ಹಿಂದೆ ಹಣಕಾಸಿನ ತೊಂದರೆ ಆಗಿರೋದ್ರಿಂದ, ಹಣ ಬಿಡುಗಡೆ ಆಗದೆ ಇರೋದ್ರಿಂದ ಸ್ವಲ್ಪ ತಡವಾಗಿದೆ. ಆದರೆ ಗುತ್ತಿಗೆದಾರಿಗೆ ನಾನು ವಾರ್ನಿಂಗ್ ಮಾಡಿದ್ದೀನಿ, ತಕ್ಷಣ ಮಾಡಬೇಕಂತ ಹೇಳಿ. ಆದಮೇಲೆ ಈಗ ಮೊನ್ನೆಯಿಂದ ಶುರು ಮಾಡಿದ್ದಾರೆ. ಭಾಳಷ್ಟು ಸುಮಾರು 3-4 ತಿಂಗಳ ಹಿಂದಿಂದ ಮಾಡಲಿಲ್ಲ, ಹಣ ದುಡ್ಡು ಬಿಡುಗಡೆ ಆಗಿಲ್ಲ ಅಂತೇಳಿ ಸುಮ್ಮನೆ ಇದ್ದರು. ಈಗ ಹಣ ಬಿಡುಗಡೆ ಮಾಡಲಿಕ್ಕೆ ಸರ್ಕಾರ ಆದೇಶ ಮಾಡ್ತಾಯಿದೆ. ಹಾಗಾಗಿ ಹಣದೇನು ಪ್ರಾಬ್ಲಮ್ ಬರಲ್ಲ. ಅದರಿಂದ ಆದಷ್ಟು ಬೇಗ ಈ ರಸ್ತೆಯನ್ನು ಅಗಲೀಕರಣ ಆಗಿ ಇಲ್ಲಿ ಡಬಲ್ ರೋಡ್ ಮಾಡಬೇಕು. ಒಟ್ಟಿನಲ್ಲಿ ರಿಪ್ಪನ್ಪೇಟೆ ಭಾಗದ ಜನರ ಏನು ಕನಸಿದೆ, ಈ ಭಾಗದ ಏನು ಅಗಲೀಕರಣ ಆಗಬೇಕು, ಒಳ್ಳೆಯ ಪೇಟೆಗೆ ಒಳ್ಳೆಯ ಹೆಸರು ಇರಬೇಕು ಅನ್ನೋದಿದೆಯಲ್ಲ, ಅದೇ ಥರ ಈಗಾಗಲೇ ಡಬಲ್ ರೋಡ್ ಮಾಡಬೇಕು, ಲೈಟ್ ಹಾಕ್ಬೇಕಂತ ಇದ್ದೀವಿ. ಇಲ್ಲೂ ಮತ್ತು ಸಾಗರ ಮತ್ತು ಹೊಸನಗರ ಸಿಟಿಗಳಲ್ಲಿ 3 ಕಡೆಯೂ ಸಹ ಮಾಡಬೇಕಂತ ತೀರ್ಮಾನ ಮಾಡಿದ್ದೀನಿ. ಅದು ಇಲ್ಲಿ ಮುಗಿದ ಮೇಲೆ thirthahalli ರೋಡು ಸ್ವಲ್ಪ ಬರುತ್ತೆ, ಅಲ್ಲಿವರೆಗೂ ಮಾಡಿಕೊಡ್ತೀವಿ. ಕ್ಲೀನಾಗಿ ಡಬಲ್ ರೋಡ್ ಮಾಡಿ ಲೈಟ್ ಹಾಕಿ ಕೊಡ್ತೀವಿ. ಯಾವುದೇ ತೊಂದರೆ ಇಲ್ಲ, ಅಭಿವೃದ್ಧಿಗೆ ಯಾವುದೇ ಹಿನ್ನಡೆ ಇಲ್ಲ. ಈಗಾಗಲೇ ಇದು ನಮ್ಮ JJM ಇಂದ 9.5 ಕೋಟಿ ಬಂದಿದೆ. ಈ ಭಾಗದ ಪಂಚಾಯತಿಯ ಎಲ್ಲ ಮನೆ ಮನೆಗೂ ನೀರು ಕೊಡುವಂಥ ಯೋಜನೆಯನ್ನು 29ನೇ ತಾರೀಕು ಸ್ಥಾಪನೆ ಮಾಡೋ ಮೂಲಕ ಇಡೀ ಈ ಪಟ್ಟಣ ಈ ಪಂಚಾಯತಿಗೆ ಸಂಪೂರ್ಣ ನೀರು ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ. ಹಾಗೆ ರಸ್ತೆಗೂ ಸಹ ಈಗಾಗಲೇ ಹಣ ಬಂದಿದೆ. ಆಯ್ದ ರಸ್ತೆಗಳನ್ನು ಆಯ್ಕೆ ಮಾಡಿ ಈ ಭಾಗದ ಪಟ್ಟಣ ಏನು ಇದೊಂದು ಪಂಚಾಯತಿಯ ವ್ಯಾಪ್ತಿಯಲ್ಲಿ ಎಲ್ಲ ವಾರ್ಡ್ಗಳಿಗೂ 7 ವಾರ್ಡ್ಗಳಿಗೂ ಸಹ ಆಯಾ ಮುಖಂಡಗಳನ್ನು ಆಯಾ ವಾರ್ಡಿನ ಮೆಂಬರ್ನ ಕೇಳಿ ಎಲ್ಲವನ್ನ ರಸ್ತೆ ಅಭಿವೃದ್ಧಿಪಡಿಸುವಂಥ ಕೆಲಸ ಮಾಡಿಕೊಡ್ತಾರೆ. Sigandur 20.